Suspension.
ಇಲ್ಲ, ಈ fit for suspension sir.
This is warning, last warning. ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಏನು ಅಲ್ಲ, ಈಗ ಕರೆಕ್ಟಾಗಿ ಕೆಲಸ ಮಾಡಿ ತೋರ್ಸ್ರಿ ಈಗ. ಮತ್ತೆ ಈಗೂ ಕರೆಕ್ಟ್ ಮಾಡ್ಲಿಲ್ಲ ಅಂದ್ರೆ ಆಯ್ತು ಸಸ್ಪೆಂಡ್. ವಿಶ್ವರಿಗೆ ಕರೆಕ್ಟ್ ಮಾಡಿದ್ರೆ will suspend. ಏ ಚಿಕ್ಕಿ, ಇದೇನ್ ನಮ್ದೆಲ್ಲ ಬಿಡೋ ಬಿಡಿ. ಸುಮ್ಮನೆ ಶೋಪೀಸ್ ಮಾಡಿ ಏನ?
ಜೂನ್ಯಾಗ ಸ್ಟ್ರೈಕ್ ಮಾಡಿದ್ವಿ ಸಾಹೇಬ್ರ, ಅಧ್ಯಕ್ಷರು ನಾವು ಪ್ರತಿಯೊರು ನಾವು. ಅವಾಗ PWD ಇದು ಒಂದು ಗಟರ್ ಮಾಡಾಕತ್ತಾರ ಸಾಹೇಬ್ರ. ಈಗ ಇದು ಇನ್ನ ರಾಮನಗರ ಸಾಹೇಬ್ರ, 4 5 ಮೀಟರ್ದು ಪೈಪ್ ಹಾಕಿದ್ವಿ ಸಾಹೇಬ್ರ. 2009ರ ಫ್ಲಡ್ ಬಂದಿತ್ತ ಸಾಹೇಬ್ರ. ಒಂದು ದೊಡ್ಡ 5 ಮೀಟರ್ದು ಪೈಪ್ ಹಾಕಿದ್ವಿ. ಇವ್ರು UGD ಮಾಡಾಗ ಏನ್ ಮಾಡಿದ್ರು ಸಾಹೇಬ್ರ, ಅವ್ನು ತೆಗೆದು 2 ಮೀಟರ್ ಪೈಪ್ ಹಾಕೊಂಡ್ರು. ಅದು ಈ ಮೊದಲು ಈ ಇಂಜಿನಿಯರ್ ಸಸ್ಪೆಂಡ್ ಮಾಡ್ಬೇಕು ಸಾಹೇಬ್ರ ಫಸ್ಟ್. ಈ 2 ಮೀಟರ್ ಪೈಪ್ ಹಾಕ್ಯಾರ ಸಾಹೇಬ್ರ, ಅವ್ನು ಕಾಂಟ್ರಾಕ್ಟರ್ ಪೈಪೇ ತಕೊಂಡನ್ ಸಾಹೇಬ್ರ. ಮೊನ್ನೆ ಹಮೀದವ್ರು ಬೈದು ಈ ಒಂದ್ 15 ದಿವಸದಿಂದ ಪೈಪ್ ಹಾಕ್ಸ್ಯಾರ ಸಾಹೇಬ್ರ.
ಯಾರು ಯಾರು ಇಂಜಿನಿಯರ್
ಇವ್ರು ಸುನಿಲ್ ಪಾಟೀಲ್ ಅಂತ ಹೇಳಿ ಸಾಹೇಬ್ರ.
ಏನಪ್ಪ?
ಇವ್ರು ನಾವ್ ಇಲ್ಲೆಲ್ಲ ಪೈಪ್ ನೀರ್ ಹಾಕಿ ಹಾಕಾಕತ್ತೀವ್ರಿ, ಎಲ್ಲ ಪೈಪ್ ಹಾಕಿ ನೀರೇ ಹೋಗಲ್ಲ ರೀ. ಆ ಪೈಪ್ ತೆಗೆದು ಬಿಟ್ಟಾನ್ರಿ ಕಾಂಟ್ರಾಕ್ಟರ್, ಇವ್ರಿಗೆ ಗೊತ್ತೇ ಇಲ್ಲ.
ಸರ್ ಆಮೇಲೆ ಹಾಕ್ಸಿವ್ ಸರ್, ಮತ್ತೆ ಹಾಕ್ಸಿವ್ ಸರ್ ಆಮೇಲೆ.
ಆ
ಎಲ್ಲ ಬೇಡ ಸಾಹೇಬ್ರ, ಹೊಸಬದಲ್ಲ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ 4 ತಿಂಗಳು ಏನ್ ಮಾಡಿದ್ರಿ? ನಾ ಇದನ್ನ ಫಸ್ಟ್ ಫ್ಲಡ್ಡಿಗೆ ಭಾಳ ನೀರಿತ್ತು ಸಾಹೇಬ್ರ. ಇವ್ರು ನಾವು ಕೂಡ ಅವಾಗ ಇವ್ರಿಗೆಲ್ಲ ಮಾಡಿದ್ವಿ ಸಾಹೇಬ್ರ.
ಏ ಬೇಡ ಬಿಡಿ. ಫಸ್ಟ್ ಒಂದೇ ಕ್ಲಿಯರ್ it. ನಾವು ಟೀಚಿಂಗ್ ಅದು ಫ್ಯಾಕ್ಟ್ರಿ ಶೋರೂಮ್ ಐತಲ್ಲ, ಅಲ್ಲಿ ಮಾಡಕ್ಕೆ ಮಾಡಿಸ್ಬಾರ್ದು ಫಸ್ಟ್.
4 ರೋಡ್ಗಳು ಈ PWD ಇಂದ ನೀರು ನಿಂತಾವ ಸರ್.
ಆಮೇಲೆ ಇಲ್ಲಿ ಇವು ಮಾಡಿರಲ್ಲಪ್ಪ, ಏನು ಹೋಗ್ತದೆ?
ಮೊದಲಿನ ಪ್ಲಾನ್ ಮೇಲೆ ಸರ್ ಇದು ಮುಂಚೆದು
ಹಾ ಕರೆಕ್ಟ್ ರೇ. 5 ಮೀಟರ್ ಪೈಪ್ ಇತ್ತಂತ ಏನ್ ಹೇಳ್ತಾರ?
ಸಾಹೇಬ್ರ, ಇವ್ರ ಜೋಡಿ ಹಿಂದೂ 5 ವರ್ಷದಿಂದ ತಕರಾರು ಆಗೈತೆ ಸಾಹೇಬ್ರ.
ಸರ್, ಇದು ಈ ರೋಡ್ ಮಾಡ್ರೆ ಸರ್ ನಾವು
ನಾವು ಹೋಮ್ ಮಿನಿಸ್ಟರ್ ಸಾಹೇಬ್ರಿಗೆ ಹೇಳಿದ್ವಿ ಹೇಳುನ. ನಾವು ಹೋಮ್ ಮಿನಿಸ್ಟರ್ ಇದ್ದಾಗ ಒಂದು ಫಂಡ್ ಕೊಟ್ರಿ ಸಾಹೇಬ್ರ PWDಗೆ.
ತಲೆ ಭಯ ಸೋನು ಮೊಬೈಲ್ ಹಿಂದ್ ಬರ್ರಿ,
ಆ ಸರ್ಕಲ್ ಏನದ ಸಾಹೇಬ್ರ, ಇದು ನ್ಯಾಚುರಲ್ ಫ್ಲೋ ಅದ ಸಾಹೇಬ್ರ.
ಹಿಂದ್ ಬರ್ರಿ, ಮೊಬೈಲ್ ಮೊಬೈಲ್ ಬರ್ರಿ.
ಯಾಗ ದಾಮನಗಟ್ಟಿ ಈ ಕಡೆ ತಂಬೂರು ಆಚೆಯಿಂದ ಬಂದಿದ್ದು ನಮ್ಮ ತೋಟದಾಗ ಬಂದು ರೋಡಿಗೆ ಹೋಗ್ತೀವಿ ಸಾಹೇಬ್ರ. ಇದನ್ನ 6.5 ಫೂಟ ಸರ್ಕಲ್ ಎತ್ತರ ಮಾಡಿದ್ರಿ ಸಾಹೇಬ್ರ.
ಈ ಕಡೆ ಬರ್ರಿ, ಬರ್ರಿ.
ನಮ್ಮ ಹೋಮ್ ಮಿನಿಸ್ಟರ್ ಒಳಗಿಂದ ಒಂದ್ ಯಾವ್ದೋ ಫಂಡಿಗೆ ಯಾವ ಫಂಡ್ ರೀ
ಇಲ್ಲ, ಅವ್ರ ಮುಂದೆ ಹೋಗ್ತಾರಲ್ಲ.
ಅವಾಗ ಇವ್ರಿಗೆ ನಾವೇನ್ ಹೇಳಿದ್ವಿ, 5 ಮೀಟರ್ ಪೈಪ್ ಒಳಗೆ ಹಾಕೋರಿ ಹೆಂಗೂ
ಹೋಮ್ ಮಿನಿಸ್ಟರ್ ಹೋಮ್ ಸೇಫ್ಟಿ
ಅದೇ ರೋಡ್ ಮಾಡ್ಯಾರ ಸರ್. ಹ್ಞೂ ಸರ್.
ಅದೇನಾಗಲ್ಲ,
ಅವಾಗ ಏನ್ ಹೇಳಿದ್ವಿ ಸರ್, 5 ಮೀಟರ್ ಪೈಪ್ ಹಾಕೋರಿ, ನ್ಯಾಷನಲ್ ಫ್ಲೋ ಕೊಡ್ರಿ ಅಂದಿತ್ತು. ಅವಾಗ ಇವ್ರು ಮಾಡ್ಲಿಲ್ಲ ಸರ್. ಅವಾಗ ರಸ್ತೆ ಬಂದ್ ಮಾಡಿದ್ರು ಸರ್. ಅವಾಗ BB Patil ಸಾಹೇಬ್ರು, ಮಸೀದ್ ಸಾಹೇಬ್ರು.
ಯಾಕೆ 2 ಮೀಟರ್ ಯಾಕೆ ಹಾಕಿದ್ರಪ್ಪ? 5 ಮೀಟರ್
ಸರ್, ಅದು ಮೊದಲು ಹಾಕ್ಯಾರ ಸರ್, ಸೋಲಾರ್ ಪ್ಯಾನಲ್ ಹಾಕ್ಯಾರ ಸರ್.
ಸಾಹೇಬ್ರ, ನೀವು ಅವ್ನು ಡಿಪೆಂಡ್ ಮಾಡಿದ್ರೆ ನಾನು ತಪ್ಪು ಅನ್ನೋದಿಲ್ಲ. ಒಂದ್ ಸೆಕೆಂಡ್ ಸಾಹೇಬ್ರೆ. ಸಾಹೇಬ್ರ, ಈ ನೀರು ಹೊಟ್ಟೆ ಸಾಹೇಬ್ರ, ಇವರಿಗೆ ಕಮಿಷನರ್ಗ, ಈ ಸುನಿಲ್ ಪಾಲ್ರಿಗೆ ನಿನ್ನೆ ಮಧ್ಯಾಹ್ನದಿಂದ ಹೇಳಕತ್ತೀನಿ ಸಾಹೇಬ್ರ, ನೀರು ಹೋಗ್ಲಾರ ಈ ಕಡೆ ನೀರು ಇಳಂಗಿಲ್ಲ, ನಿಮ್ಮ ಮನೆಯವ್ರಿಗೆ ಹೊರಗೆ ಬರಕ್ ಆಗುದಿಲ್ಲ. ನಂದು ಅಂತೂ ಪೆಟ್ರೋಲ್ ಡೀಸೆಲ್ ಎರಡು ನೀರಾಗ್ಯದ ಸರ್ ನಿನ್ನಿಂದ. ಇವತ್ತು ಬೆಳಿಗ್ಗೆ ಇವ್ರು ಯಾರೂ ಬರ್ಲಾರ್ದಕ್ಕೆ ನಾನು ನಶೀಬ್ನ್ಯಾಗ 5 ಗಂಟೆಗೆ ಬಂದು ಇದನ್ನ ಡ್ರೈನ್ ಸ್ವಚ್ಛ ಮಾಡ್ಕೊಂಡು ಈಗ ನೀರು ಬಿಟ್ಟಿವಿ ಸರ್. ಇವ್ರು ಯಾರು ಒಬ್ರು ಅಟೆಂಡ್ ಮಾಡಿಲ್ಲ ಸಾಹೇಬ್ರ. ಇವ್ರು ರಾತ್ರಿ 9 ಗಂಟೆಗೆ ಏನಂದ್ರೆ ಸರ್, ಊಟ ಮಾಡ್ಕೊಂಡು 10 ಗಂಟೆಗೆ ಬರ್ತೀವಿ ಅಂದ್ರೆ ಸರ್, ನಾ 10 ಗಂಟೆಗೆ ಬಂದೇನಿ ಸರ್. ಟ್ರಾಫಿಕ್ ತೊಂದರೆ ಆಕೈತಂತ ಸರ್. ಟ್ರಾಫಿಕ್ CPR phone ಮಾಡಿ 4 ಮಂದಿಗೆ ಮನುಷ್ಯರು ಕಳ್ಸಂದ್ರ ಆ ಪೊಲೀಸರು ಪಾಪ ಬೆಳಗ್ಗೆನ ಕೂತ್ ಹೋದ್ರು ಸರ್. ಇವತ್ತಿನವರೆಗೂ ಇವ್ರಿಗೆ ಬಂದಿಲ್ಲ ಸರ್ ಯಾರು. ಈಗ ಬೆಳಿಗ್ಗೆ ಲಕ್ಕನವ್ರ ಸಾಹೇಬ್ರ ಎಲ್ಲ ಹೋದ್ರಿ, ಲಕ್ಕನವ್ರ ಸಾಹೇಬ್ರ ಇವ್ರ ಸಾಹೇಬ್ರ ಬೆಳಗ್ಗೆ ಬಂದ್ರಿ. ಇವ್ರು ಬರೋಣ ನಾ ಸ್ವಚ್ಛ ಕ್ಲೀನ್ ಮಾಡ್ಕೊಂಡಿನಿ ಸರ್. ಬಸ್ ಇವ್ರು ಬೇಜವಾಬ್ದಾರಿ ಭಯಂಕರ ಸಾಹೇಬ್ರ.
ಸರಿ ರೋಡ್ ಹಾಕಿಲ್ಲ ಸರ್, ಇದೊಂದು ಹಾಕ್ತಾರೆ ಸಾಕು, ಇದು ಹಾಕ್ತಾರೆ.
ಇವ್ರು ಎಲ್ಲಿ ಬೇಕದ ರೀ?
ಅದೊಂದ್ ಸರಿ ರೋಡ್ ಹಾಕ್ತಾರೆ ಸರ್.
ಅಲ್ಲ, ನೀರ್ ಈಗ ಹೋಗಬೇಕಲ್ಲ.
ಏಯ್, ನೀವು ಈ ತರ ಮಾಡಿದ್ರೆ ರೆಕಮೆಂಡ್ ಮಾಡ್ತಾರೆ.
ಇವ್ರು ಒರಿಜಿನಲ್ ಡಿಸೈನ್ ಸರ್, ಸ್ಟ್ರೈಕ್ ಮಾಡೋಣ ಇದನ್ನ ಡಿಸೈನ್ ಕೊಟ್ಟಾರ ಸರ್. ಒರಿಜಿನಲ್ ಇವರು ದೊಡ್ಡ ರೋಡ್ ಮಾಡ್ಯಾರ ಸರ್. ಇಲ್ಲಿಂದ ಹಿಡಿದು ವಿಶ್ವೇಶ್ವರ ಕಾಲನಿ ತಗ ಸರ್. ಒಟ್ಟ ಎಲ್ಲಿ ಡ್ರೈನೇ ಇಲ್ಲ ಸರ್. ಈ ರೋಡ್ನಿಂದ ಆ ಕಡೆ ನೀರೇ ಹೋಗುದಿಲ್ಲ ಸರ್. ಈ ನಮ್ಮ ಪಂಪ್ ಇಂದ ಹಿಡ್ಕೊಂಡು ಬಜರಂಗ ಮಾರ್ಗ ಗೇಟ್ ತಗ
ಎಲ್ಲಾ ಕಡೆ ನೋಡಪ್ಪ, ಅಲ್ಲಿನೂ ಅದೇ ಸೇಮ್ ಥಿಂಗ್ ಸೋಲಾಪುರ ರೋಡ್ ಅದನ್ನು ಆ ಟ್ರ್ಯಾಕ್ಟರ್ ಇದಕ್ಕ ಬರೇ ರೋಡ್ ಮಾಡಿದ್ರೆ ಆಯ್ತು, ಡ್ರೈನ್ ಇರ್ಲಿಕ್ಕೆ ಹೆಂಗು?
ಕರೆಕ್ಟ್ ಬಿಡಿ ಸರ್, ಕರೆಕ್ಟ್ ನಾ ಅಟೆಂಡ್ ಮಾಡ್ತೀನಿ
ಸರ್. ಇವತ್ತು ನಿಮ್ಮ ಬಿಜಾಪುರದಾಗ ಎಷ್ಟು ಸಮಸ್ಯೆ ಆಗ್ಯಾವಲ್ಲ PWD road ರೀ.
ಆಮೇಲೆ ಸರ್ ಈಗ PWD road ಎಲ್ಲ
ಹೌದು sir, station road PWD sir, Solapur road PWD sir, ಇದು ನಮ್ಮದು PWD sir. PWD road ಎಲ್ಲದ ಅಲ್ಲಿ ಪ್ರಾಬ್ಲಮ್ ಅದ ಸರ್ ಅವರು.
ಏಯ್ ನೀವು ಎಲ್ಲಾ ಕಡೆ PWD ನಿಮ್ದು ರೋಡ್ಸ್ ಏನಿದಾವಲ್ಲ ಎಲ್ಲ ಇನ್ಸ್ಪೆಕ್ಟ್ ಮಾಡಿ, ಎಲ್ಲೆಲ್ಲಿ ಡ್ರೈನ್ಸ್ ಇಲ್ಲ, ಎಲ್ಲೆಲ್ಲಿ ರಾಜಕಾಲುವೆಗಳು ಅದಾವು, ಡ್ರೈನ್ಸ್ ಅದಾವು, ಎಲ್ಲ ಇದು ಮಾಡ್ಕೊಡ್ರಿ ಮಾಡಿ immediately. Otherwise you also be suspended. ಆಮೇಲೆ ಪಗಾರ ಸಿಕ್ಕಲ್ಲ ನಿಮ್ಗೆ. ಇನ್ನು 4 ತಿಂಗಳ ರಿಟೈರ್ ಆಗ್ತೀರಿ, 2 ತಿಂಗಳಾಗ ಪೆನ್ಷನ್ ಸಿಗಂಗಿಲ್ಲ ಮತ್ತೆ ನಾನು. To be attended. Funds ಸಿಗಂತೂ ಚಿಂತೆ ಮಾಡಕ್ ಹೋಗ್ಬೇಡ್ರಿ. Will adjust somewhere, do it. ಬರ್ತದಲ್ಲ, ಏನೋ ಮಾಡ್ಕೊಳಂತ ಏನ್ರಿ? You inspect sir ಏನ್ರಿ? ಈಗ ರಮೇಶ್ ಅಟೆಂಡ್ ಮಾಡ್ತೀನಿ. I am responsible for everything. ಇವತ್ತು ಏನಾಗಿದಲ್ಲ, ನಾ ಐಡೆಂಟಿಫೈ ಮಾಡಿದ್ದೇನೆ ಮಾಡಿ. ಇದಲ್ಲದೆ ಒಂದು ಕಾಂಪ್ರಹೆನ್ಸಿವ್ ಒಂದು ಯಾವುದೋ ಪ್ರೊಫೆಷನಲ್ ಟೀಮ್ ಕರೆದು ನಮ್ಮವ್ರನ್ನು ಕೂಡಿಸೋಣ. ಯಾಕಂದ್ರೆ ಅವ್ರು ಬರೀ ಮತ್ತವ್ರಿಗೂ ಕೂಡ ಪೂರ್ತಿ ಗೊತ್ತಿರಂಗಿಲ್ಲ. ಅವ್ರು ಯಾರೋ ತಂದು ಒಂದು ಈ ಎಕ್ಸ್ಪರ್ಟ್ಸ್ ಇದಾರೆ ಇದ್ರಾಗೆಲ್ಲ, ಈ ಮುಂಬೈದಾಗ ಆದಾಗ, ಬ್ಯಾಂಗ್ಳೂರ್ನಾಗ ಬೇರೆ ಕಡೆ ಆದಾಗ ಅದಾರಲ್ಲ ಎಕ್ಸ್ಪರ್ಟ್ಸ್ನ ಏಜೆನ್ಸಿ ತಂದು will have ನಮ್ಮ ಟೀಮ್ನು ಕೂಡಿಸಿ ಅವ್ರು ಕೂಡ ಬ್ಲೆಂಡ್ ಮಾಡಿಸಿ ಒಂಥರ ಎಲ್ಲ ಕಡೆನೂ ಹೋಗಿ ಇನ್ಸ್ಪೆಕ್ಟ್ ಮಾಡಿ ಇದು ಮಾಡಿಸ್ಕೊಂಡು ಫುಲ್ ಸಿಟಿ ಮಾಡ್ತೀವಿ.
ಫುಲ್ ಸಿಟಿದೇ.